ಬನ್ನಿ ಅಕ್ಕ, ಬನ್ನಿ. ಬನ್ನಿ ಮಕ್ಕಳು ಮಕ್ಕಳು ಕರ್ಕೊಂಡ್
ಪ್ರೊಪ್ರೈಟರ್ ಯಾರು? ನೀವೇ?
ಬನ್ನಿ ಅಣ್ಣ. ಇದ್ರಲ್ಲ ಸರ್, ಸಣ್ಣ ನಿಮ್ಮ ಮೊಮ್ಮಗನ ಕೈಲಿಂದ ಮಾಡಿಸಿ ಸರ್ ಅದನ್ನ. ಸಣ್ಣ ಕೈಲಿ ಹಿಡ್ಕೊಳ್ಳಿ ಅವ್ರ ಕೈಲಿ. ಭಾಳ ಶ್ರೇಷ್ಠ ಮಕ್ಕಳನ್ನ ಹಿಡ್ಕೊಳ್ಳಿ ಎಲ್ಲ ಅದ್ರ ಜೊತೆ ಹಿಡ್ಕೊಳ್ಳಿ ಕೈಗೆ ಹಾಕಿ. ನಿಮ್ಮ ಧರ್ಮ ಬರ್ರ ನೀವು ಬನ್ನಿ.
ಬನ್ನಿ ಸರ್, ತಾವು ಬನ್ನಿ.
ನೋಡೋಣ ಬನ್ನಿ ನೀವು ನಿಮ್ಮ ಧರ್ಮ
ಅಲ್ಲ, ಇದಕ್ಕೆ
ಯಾಕೆ ಸರ್ ನೀವು ರೈತರು ಕೃಷಿ
ಬೈ ಬರ್ತ್ ರೈತರು.
ಈ ದಿನ ಈ ಶುಭ ಸಂದರ್ಭದಲ್ಲಿ ಶಿವಾಂಶ್ ಟ್ರ್ಯಾಕ್ಟರ್ಸ್ ಅಧಿಕೃತ ಡೀಲರು ಇಂಡೋ ಫಾರ್ಮ್ ಅನ್ನೋ ಟ್ರ್ಯಾಕ್ಟ್ರನ್ನು ಬಿಡುಗಡೆ ಮಾಡಲಾಗಿದೆ. ಇದರ ಈ ಸಂಸ್ಥೆಯು ಅಂತಂದರೆ ಇಂಡೋ ಫಾರ್ಮ್ ಅನ್ನೋ ಸಂಸ್ಥೆಯು ಸತತ ನಮ್ಮ ಭಾರತದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ರೈತರಿಗೆ ಒಳ್ಳೆಯ ಗುಣಮಟ್ಟದ ಟ್ರ್ಯಾಕ್ಟರ್ಗಳನ್ನು ಹಲವಾರು ಶ್ರೇಣಿಗಳಲ್ಲಿ, ಅಂತಂದರೆ ಚಿಕ್ಕದರಿಂದ ಹಿಡಿದು ದೊಡ್ಡದ್ರ ತನಕನೂ ಸೇವೆಯನ್ನು ಈ ಫಾರ್ಮು ನಮ್ಮ ರೈತ ವರ್ಗದವರಿಗೆ ಕೊಡಲಾಗಿದೆ. ಇದರ ಮೇಯ್ನು ಅಂತಂತಂತಂದರೆ ಗಟ್ಟಿ ನೆಲದಲ್ಲಿನೂ ಸಮರ್ಪಕವಾಗಿ ನಮ್ಮ ರೈತರಿಗೆ ಅನುಕೂಲತ ದರದಲ್ಲಿ ಮತ್ತು ಅನುಕೂಲ ಆಗೋ ಆ ರೀತಿ ಮಾರ್ಪಾಡಾಗಿದೆ. ಅಂತಂದರೆ ಕಚಡ ಆ, ಇದಿರುತ್ತೆ, ಕಲ್ಲು ಮುಳ್ಳು ಇರುತ್ತೆ, ಅದರಲ್ಲೆಲ್ಲ ಸುಗಮವಾಗಿ ಈ ಟ್ರ್ಯಾಕ್ಟ್ರು ಮರುವಿನ್ಯಾಸದೊಂದಿಗೆ ನಮ್ಮ ಭಾರತದ ಪ್ಲಸ್ ನಮ್ಮ ಈಗ ಚಿತ್ರದುರ್ಗ ನಗರದಲ್ಲಿ ಈ ಸೇವೆಯನ್ನು ಒದಗಿಸುತ್ತೆ. ಶಿವಾಂಶ್ ಟ್ರ್ಯಾಕ್ಟರ್ಸ್ ಅಲ್ಲಿ ಈ ಟ್ರ್ಯಾಕ್ಟರ್ಗಳು ಲಭ್ಯವಿರುತ್ತದೆ. ಇದರ ಉದ್ಘಾಟನೆಯೆಂದು ದೀಪ ಬೆಳಗುವುದರೊಂದಿಗೆ ಇಲ್ಲಿ ಬಿಡಲಾಗಿದೆ. ಇನ್ನೂ ಮೇನ್ ಅಂತಂತಂದರೆ ಸೇಲ್ಸ್ ಏನೋ ಆಗ್ಬಿಡ್ತದೆ, ಬಿಡಿ ಭಾಗಗಳು ಅತಿ ಕಡಿಮೆ ದರದಲ್ಲಿ ಬಿಡಿ ಭಾಗಗಳು ಈ ನಮ್ಮ ರೈತ ವರ್ಗದ ಅಥವಾ ಗ್ರಾಹಕರಿಗೆ ಇದು ಲಭ್ಯವಿರುತ್ತದೆ. ಈ ಎಲ್ಲ ಆ, ಮುಖ್ಯಾಂಶಗಳು ಇದರಲ್ಲಿ ಒಳಗೊಂಡಿವೆ.